ಹಾಯ್ ಎಲ್ಲರಿಗೂ, ನಾನಿವತ್ತು ನವಿಲುಕೋಸು ಬಟಾಟೆ ನೀರುಳ್ಳಿ ಹಾಕಿ ಮಾಡುವ ಉಪ್ಕರಿಯ ವಿಧಾನವನ್ನು ಹೇಳುತ್ತೇನೆ. ಇಲ್ಲಿ ನಾನು ಒಂದು ನವಿಲುಕೋಸು, ಒಂದು ಬಟಾಟೆ, ಒಂದು ನೀರುಳ್ಳಿಯನ್ನು ತಗೊಂಡಿದ್ದೇನೆ. ನಂತರ ಇದನ್ನು ಈ ಥರ ಕಟ್ ಮಾಡಿದ್ದೇನೆ. ಒಗ್ಗರಣೆಗೆ ತೆಂಗಿನೆಣ್ಣೆ, ಸ್ವಲ್ಪ ಸಾಸಿವೆ, ಎರಡು ಬ್ಯಾಡಗಿ ಮೆಣಸು. ಇದು ಸ್ವಲ್ಪ ಫ್ರೈ ಆದ ನಂತರ ನೀರುಳ್ಳಿಯನ್ನು ಸ್ವಲ್ಪ ಫ್ರೈ ಮಾಡಬೇಕು. ಜಾಸ್ತಿ ಫ್ರೈ ಮಾಡಬೇಕಂತಿಲ್ಲ. ನಂತರ ಇದಕ್ಕೆ ಕಟ್ ಮಾಡಿದ ನವಿಲುಕೋಸು ಮತ್ತು ಬಟಾಟೆಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀರನ್ನು ಹಾಕಿ ಬೇಯಿಸಬೇಕು. ಹತ್ತು ನಿಮಿಷ ಬೇಯಿಸಬೇಕಾಗ್ತದೆ ಇದು. ನೀರು ಡ್ರೈ ಆದ ನಂತರ ಇದು ಬೇಯ್ತದೆ. ಲಾಸ್ಟಿಗೆ ಬೇಕಾದ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಹಾಕ್ಬೋದು. ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.